ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರಿಗೆ. ವಿಷಯ ಏನಪ್ಪ ಅಂದ್ರೆ, ನೀವು ಇತ್ತ ಫುಲ್ ನಾವು ಫುಲ್ ತಿಂಡಿ ಕಣ ಐತ್ರಿ ನಮ್ಮ ಉತ್ತರ ಕರ್ನಾಟಕದಾಗ. ನಾವು ಎಲ್ಲಿ ಬಂದಿರೋ? ಅಂಕಲಿಗೆ ಬಂದಿ ನೋಡ್ರಿ. ಅಂಕಲಿ ಒಳಗೆ ಮರಿ ಸುನಾಮಿ 2 ಬಂತ್ ನೋಡ್ರಿ. ಇದು ಅಂಕಲಿ ಕನದಾಗ ಮರಿ ಸುನಾಮಿ 2ದ ಮೊದಲನೇ ಕನ ಐತಿ ನೋಡ್ರಿ. ಫುಲ್ ಅನಾವತ್ ಫುಲ್ ತಿಂಡಿಲೆ ಎಲ್ಲ ರೆಡಿ ಆಗೈತಿ ನೋಡ್ರಿ. ಒಟ್ಟ ರೀ ಫುಲ್ ಅನಾವತ್ ಐತಿ ನೋಡ್ರಿ. ಈ ಸೈಡ್ ನೋಡ್ರಿ, ಹಂಗೆ ಮರಿ ಸುನಾಮಿ 2 ಐತ್ರಿ. ಅದ ಫುಲ್ ಅನಾವತ್ಲೆ ಫುಲ್ ತಿಂಡಿಲೆ ರೆಡಿ ಆಗೈತ್ರಿ. ಈ ಟ್ರ್ಯಾಕ್ಟರ್ ಪರ್ಸೋನ ಹೊಡ್ಯಾರ್ದಾರ ರೀ. ಈ ಟ್ರ್ಯಾಕ್ಟರ್ ಪರ್ಸೋನ ಹೊಡ್ಯಾರ್ದಾರ ರೀ ನೋಡ್ರಿ. ಅಣ್ಣ, ಒಟ್ಟು ಫುಲ್ ತಿಂಡಿಲೆ ಮಾಡ್ರಿಲ್ಲ ಅಣ್ಣ? ಒಟ್ಟ ರೀ ಫುಲ್ ತಿಂಡಿಲೆ ಮಾಡ್ರಿ ಒಟ್ಟ ರೀ.
ತಿಂಡಿಲೆ ಮನೆಯವನ ಏನಾಗ್ತೈತಿ ಗೊತ್ತಿಲ್ಲ.
ಒಟ್ಟ ಐತ್ರಿ ಅಣ್ಣ ಒಟ್ಟ ರೀ. ನೋಡ್ರಿ, ಅಣ್ಣ ಫುಲ್ ತಿಂಡಿಲೆ ಮಾಡ್ಯಾರು. ಎಷ್ಟು ಕಿಲೋಮೀಟ್ರ್ ಆಯ್ತಾರ ನಿಮ್ಮ ಊರು ಹಿಡಿದ್ರಿ?
80 ಕಿಲೋಮೀಟರ್ ಆಗೈತಿ.
80 ಕಿಲೋಮೀಟ್ರ್ ಐತಿ ನೋಡ್ರಿ ಅಣ್ಣ. ಇಲ್ಲಿ ಅಂಕಲಿಗೆ ಏನಂತೀರಿ ಹಂಗ್ರಿ. ಮರಿ ಸುನಾಮಿ 1 ಏನೈತಿ ನೋಡ್ರಿ. ಮರಿ ಸುನಾಮಿ 1 ಯಾರು ಹೊಡಿತಾರೆ? ಮರಿ ಸುನಾಮಿ 1 ಏನೈತಿ ನೋಡ್ರಿ, ಸುದೀಪನ ಹೊಡಿತಾರೆ. ಸುದೀಪನ ಪತ್ತಾರ್ ಹೊಡಿತಾರೆ. ಮರಿ ಸುನಾಮಿ 1 ಏನೈತಿ ನೋಡ್ರಿ. ಫುಲ್ ಅನಾವತ್ ಫುಲ್ ತಿಂಡಿಲೆ ಎರಡು ಟ್ರ್ಯಾಕ್ಟರ್ ರೆಡಿ ಆಗ್ಯಾವ್ರಿ. ಜೆಂಡಾ ನೋಡ್ರಿ, ಸೋನಾಲಿಕಾದ ಐತ್ರಿ ಒಟ್ಟಾರೆ. ನೋಡ್ರಿ, ಸೋನಾಲಿಕಾ ಬ್ರ್ಯಾಂಡ್ ಒಟ್ಟಾರೆ. ಪರ್ಸು ಅನ್ನ ಗುನಿಕಿ ಸೋನಾಲಿಕಾ ಬ್ರ್ಯಾಂಡ್ ಮತ್ತು ಹವಾ ರೀ ಎದ್ದ ನೋಡ್ರಿ. ಒಟ್ಟ ದನಿ ಎದ್ದ ಉತ್ತರ ಕರ್ನಾಟಕದಾಗ. ಮರಿ ಸುನಾಮಿ 1 ಐತಿ ನೋಡ್ರಿ ಮೊದಲನೇದ್ರಿ. ನೋಡ್ರಿ, ಫುಲ್ ಅನಾವತ್ ಫುಲ್ ತಿಂಡಿಲೆ ಎಲ್ಲ ರೆಡಿ ಆಗಿ ಬಂದ್ರಿ ಒಟ್ಟಾರೆ ತಿಂಡಿಲೆ ಕನಕ್ರಿ. ಫುಲ್ ಅನಾವತ್ಲೆ ನೋಡ್ರಿ ಒಟ್ಟಾರೆ. ಮರಿ ಸುನಾಮಿ 1 2 ಒಟ್ಟ ಉತ್ತರ ಕರ್ನಾಟಕದಾಗ ಸೋನಾಲಿಕಾ ಬ್ರ್ಯಾಂಡ್ ಹವಾ ಹೇಳೋದು ನೋಡ್ರಿ ಒಟ್ಟಾರೆ. ನೋಡ್ರಿ, ಫುಲ್ ಅನಾವತ್ಲೆ ಎಲ್ಲ ರೆಡಿ ಆಗ್ಯಾವ್ರಿ. ಇನ್ನೇನ ಕೆಲವು ಕ್ಷಣದ ಕಾಟದು ಎಲ್ಲ ಆಗ್ಯಾವ್ರಿ. ಎಲ್ಲ ಟ್ರಕ್ಗಳು ಬಂದವ್ರಿ. ಕಾಟದು ಎಲ್ಲ ಆಗ್ಯಾವು. ಆದ ಗೀಗಲೇ ಹೋಗ್ತಾವ್ರೇನ್ರಿ ಕಾಟ. ಆದ ಗಜಲೆ ಇನ್ನೊಂದು ಅರ್ಧ ತಾಸ್ದಾಗ ಹೋಗ್ತಾವೆ ನೋಡ್ರಿ. ಯೂಟ್ಯೂಬ್ದಾಗ ಲೈವ್ ಬಂದಿರ್ತೇನೆ ರೀ, ಎಲ್ಲರೂ ಬರ್ರಿ ನೋಡಕ. ಕಾಟದ ಎಲ್ಲ ಆಗ್ಯಾವ್ರಿ. ಇನ್ನು ಹೋಗೋದೈತ್ರಿ ನುಸ್ತಾರೇನ್ರಿ. ನುಸ್ತಾ ಅಲ್ಲಿ ಕನಕ್ ಹೋಗೋದು, ಜಗ್ಯಾಳಕ ಆಡ್ಲಕ್ಕ ಸ್ಟಾರ್ಟ್ ಆಗೇ ಬಿಡ್ತಾವ್ರಿ. ಫುಲ್ ಅನಾವತ್ ಫುಲ್ ತಿಂಡಿಲೆ ಅಂಕಲಿ ಕನ ನಡೀತ್ರಿ. ಇದ ಫುಲ್ ಬಿರುಸೈತ್ರಿ. ರೋಡ್ ಏನೈತಿ ನೋಡ್ರಿ, ಇದ ರೋಡ ಡಾಂಬರ್ ರೋಡ್ ಐತ್ರಿ. ಡಾಂಬರ್ ರೋಡ್ ಐತ್ರಿ ಖರೆ. ಮ್ಯಾಗ ಗಿಡದ ನೆಳ್ಳದು ಫುಲ್ ಅನಾವತ್ಲೆ ಐತ್ರಿ. ಏನು ಟೆನ್ಷನ್ ಏನಿಲ್ಲ ರೀ. ಈ ಸೈಡ್ ನೋಡ್ರಿ, ಒಟ್ಟ ಫುಲ್ ರೆಡಿ ಆಗೈತ್ರಿ. ವೇಟ್ ವೀಟ್ ಎಲ್ಲ ಐತ್ರಿ. ಇನ್ನೇನು ಕೆಲವು ಕ್ಷಣದಾಗ ಒಂದು ಅರ್ಧ ತಾಸು ರೀ, ಅರ್ಧ ತಾಸ್ದಾಗ ಫುಲ್ ಅನ್ನೋತ್ಲೆ ರೆಡಿ ಆಗೋದೈತ್ರಿ. ಕನ ಸ್ಟಾರ್ಟ್ ಆಗತ್ರಿ. ಅದಕ್ಕೆ ಬರಕನ ಎಲ್ಲರೂ ವೀಡಿಯೋ ಶೇರ್ ಮಾಡಿರಿ. ನಾ ಅಂಕ ಲೈವ್ ಬಂದಿರ್ತೇನೆ ರೀ. ಎಲ್ಲರೂ ಲೈವ್ ಬರ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ಮಸ್ತ್ ಸಿಗ್ತೇನೆ ರೀ, ಬರ್ರಿ.